ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. So friends, ನಾನು ಇಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಮಂತ್ರಾಲಯದ ವ್ಲಾಗ್ನ ಶೇರ್ ಮಾಡಿದ್ದೆ. ಅದೇ ಮಂತ್ರಾಲಯದ ವ್ಲಾಗ್ ಮುಂದುವರೆದ ಭಾಗ ಇದಾಗಿರುತ್ತೆ. ಈ ವ್ಲಾಗ್ ಕೂಡ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಮಂತ್ರಾಲಯ ರಾಯರ ದರ್ಶನ ಆದಮೇಲೆ ಯಾವೆಲ್ಲ ದೇವಸ್ಥಾನಕ್ಕೆ ಮತ್ತೆ ಹೋಗಿದ್ವಿ, ಯಾವೆಲ್ಲ ಪ್ಲೇಸಸ್ಗೆ ಹೋಗಿದ್ವಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ. ಸೊ ಬೆಳಗ್ಗೆ ನಾವು ರಾಯರ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಯಾವೆಲ್ಲ ಪ್ಲೇಸಸ್ಗೆ ಹೋಗಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಮೊದಲಿಗೆ ನಾವು ಇಲ್ಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿಂದ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಹಾಗೆಯೇ ಲಕ್ಷ್ಮೀ ದೇವಸ್ಥಾನ, ಮತ್ತು ಅಪ್ಪಣ್ಣಾಚಾರ್ಯರ ಮನೆ, ರಾಯರು ವಾಸವಿದ್ದಂತಹ ಸ್ಥಳ, ಜಪ ಮಾಡಿದಂಥ ಸ್ಥಳ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ನೋಡ್ಕೊಂಬರೋಣ ಯಾವೆಲ್ಲ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ.
ಸ್ವಲ್ಪ ಅಭಯ ಆಂಜನೇಯ ಸ್ವಾಮಿ ಟೆಂಪಲ್ ಅಲ್ಲಿ ಇದ್ದೀವಿ ಇವಾಗ.
ಫೋಟೋ ತೆಗಿ ಹಂಗೆ.
ನೋಡ್ಬೋದು, ಅಭಯ ನೀಡ್ತಾ ಇರೋದು ಆಂಜನೇಯ. ಮಗಳೇ ಇಲ್ಲಿ ಬಾ.
ಅಲ್ಲೇ ಫೋಟೋ ಕ್ಲಿಕ್ ಮಾಡ್ಬೇಕು.
ಬಿಸಿಲು ಹೆಂಗಿದೆ ಅಂದ್ರೆ ನಮ್ಮ ಮೈಸೂರಿಗೂ ಇಲ್ಲಿಗೂ ಕಂಪೇರ್ ಮಾಡೋಕ್ಕೆ ಆಗಲ್ಲ, ಅಷ್ಟೊಂದು ಬಿಸಿಲಿದೆ. ಎಷ್ಟು ಟೈಮು? ಒಂಬತ್ತುವರೆಗೆ ಮಧ್ಯಾಹ್ನದ ಒಂದೂವರೆ ಎರಡು ಗಂಟೆ ಬಿಸಿಲು ಬರ್ತಾ ಇದೆ.
ಒಂದ್ ಗಂಟೆ ತರ ಅನ್ಸುತ್ತೆ.
ಎಸ್, ಇವಾಗ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಾದ್ಮೇಲೆ ನೆಕ್ಸ್ಟ್ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇದಾದ ನಂತರ ಅಲ್ಲೇ ನಿಯರ್ ಬೈ ಇರುವಂತಹ ಲಕ್ಷ್ಮೀ ದೇವಸ್ಥಾನಕ್ಕೆ ಕೂಡ ಹೋಗ್ತಿದ್ವಿ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಸೊ ಲಕ್ಷ್ಮೀ ದೇವಸ್ಥಾನ ಬಂದು ಶ್ರೀ ಗುರುರಾಯರ ಮನೆ ದೇವರು ಮಹಾಲಕ್ಷ್ಮಿ ಅಂತೆ ಅದು. ಸೊ ಹಂಗಾಗಿ ಅದನ್ನು ಕೂಡ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಏನಿದೆ ಅಲ್ಲೇ ನಿಯರ್ ಬೈ ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ನೋಡ್ಕೊಂಡು ಹೋಗಬೇಕು. ಈ ಒಂದು ಲಕ್ಷ್ಮೀದೇವಿ ಗುಡಿಯಲ್ಲಿ ಲಕ್ಷ್ಮೀದೇವಿ ಉದ್ಭವ ಆಗಿರೋದಂತೆ. ಸೊ ನನಗೂ ಗೊತ್ತಿರಲಿಲ್ಲ, ಅಲ್ಲಿ ಹೇಳ್ತಾಯಿದ್ರು. ಸೊ ಇದು ಶ್ರೀ ಗುರುರಾಯರ ಮನೆ ದೇವರು ಮಹಾಲಕ್ಷ್ಮಿ ಅಂತೆ, ನಿಮಗೂ ಕೂಡ ತೋರಿಸ್ತೀನಿ. ಸೊ ವಿಡಿಯೋ ಮಾಡೋ ಹಾಗಿರಲಿಲ್ಲ ಅಷ್ಟೊಂದು. ಸೊ ಸ್ವಲ್ಪ ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಬಟ್ ಅಲ್ಲಿ ಮಾಡೋ ಹಂಗಿಲ್ಲ ಅಂತ ಹೇಳಿದ್ರು.
ಪಂಚಮುಖಿ ದೇವಸ್ಥಾನ, ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದ ನಿಯರ್ ಬೈ ಒಂದು ಲಕ್ಷ್ಮೀ ದೇವಸ್ಥಾನ ಇದೆ.
ಹಾಗಾಗಿ ನಾನು ತುಂಬ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಅಲ್ಲಿ.
ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ತುಂಬ ಬಿಸಿಲಿದೆ.
ಸೊ ನೋಡ್ಬೋದು ನೀವು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮನೆ ದೇವರು ಮಹಾಲಕ್ಷ್ಮಿ. ಸೊ ಫ್ರೆಂಡ್ಸ್, ಏನಂದರೆ ಮಂತ್ರಾಲಯಕ್ಕೆ ಬಂದಾಗ ಇವಾಗ ನಾನು ಯಾವುದೆಲ್ಲ ದೇವಸ್ಥಾನಗಳನ್ನು ತೋರಿಸ್ದೆ ಅದೆಲ್ಲವನ್ನೂ ನೋಡದೆ ನಾವು ಬಂದರೆ ಖಂಡಿತವಾಗ್ಲೂ ಮಂತ್ರಾಲಯದ ಪ್ರವಾಸ ಅಪೂರ್ಣ ಅಂತಲೇ ಹೇಳ್ಬೋದು. ನಾವು ಮಂತ್ರಾಲಯಕ್ಕೆ ಬರ್ತೀವಿ, ರಾಯರನ್ನು ನೋಡ್ತೀವಿ. ಅದಾದಮೇಲೆ ಕೆಲವ್ರಿಗೆ ಮಾಹಿತಿ ಇರಲ್ಲ, ಬಟ್ ಏನಂದರೆ ಇಲ್ಲಿ ಬಂದಮೇಲೆ ಪಂಚಮುಖಿ ಆಂಜನೇಯ ದೇವಸ್ಥಾನ ಆಗಿರ್ಬೋದು, ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ, ಹಾಗೆಯೇ ರಾಯರು ಅನ್ ಹನ್ನೆರಡು ಹದಿಮೂರು ವರ್ಷಗಳ ಕಾಲ ಜಪ ಮಾಡಿದಂಥ ಮನೆ ಆಗಿರ್ಬೋದು, ಎಲ್ಲವನ್ನೂ ನಾವು ನೋಡ್ಕೊಂಡು ಬಂದರೆ ನಮ್ಮ ಮಂತ್ರಾಲಯ ಪ್ರವಾಸ ಖಂಡಿತವಾಗ್ಲೂ ಸಂಪೂರ್ಣ ಅಂತಲೇ ನನ್ನ ಭಾವನೆ. ನಾವು ನೆಕ್ಸ್ಟು ಇವಾಗ ರಾಯರು ಹನ್ ಹನ್ನೆರಡು ಸಾರಿ ಹದಿಮೂರು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದಂಥ ವಾಸವಿದ್ದಂಥ ಒಂದು ಮನೆಗೆ ಹೋಗ್ತಾ ಇದ್ದೀವಿ, ಅಪ್ಪಣ್ಣಾಚಾರ್ಯರ ಮನೆಗೆ.
ನೋಡಿ ಗಾಯ್ಸ್ ಹೆಂಗಾಗಿದ್ವಿ ಬಿಸಿಲಿಗೆ. ನನ್ನ ಮಗಳು ನೋಡಿ
ಅಲ್ಲಿ ತುಂಬ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಎಕ್ಸ್ಟ್ರೀಮ್ ಬಿಸಿಲು.
ನಿಮ್ಗೊಂದು ಶೆಕೆ ಶೆಕೆ ಅಂತೆ ನನ್ನ ಮಗಳಿಗೆ.
ಅಷ್ಟೊತ್ತಿಗಾಗಲೇ ಒಂದು ಆ ವ್ಲಾಗ್ ಮಾಡೋ ಹುಮ್ಮಸ್ಸನ್ನೇ ಕಳ್ಕೊಬಿಟ್ಟಿದ್ದೆ ಅಂತ ಹೇಳ್ಬೋದು. ಇದು ನೋಡ್ಬೋದು ನೀವು ಇವಾಗ ರಾಯರು ಹದಿಮೂರು ವರ್ಷಗಳ ಕಾಲ ಜಪ ಮಾಡಿದಂಥ ಸ್ಥಳ. ಇದಾದಮೇಲೆ ನಾವು ಬೃಂದಾವನಕ್ಕೆ ಬಂದ್ವಿ. ಬಿಚ್ಚಾಲೆ ಅನ್ನೋ ಒಂದು ಗ್ರಾಮದಲ್ಲಿ ಇರುವಂತಹ ಸ್ಥಳ ಇದು. ಇಲ್ಲಿ ರಾಯರು ಜಪ ಮಾಡ್ತಿದ್ದಂಥ ಕಟ್ಟೆ ಮತ್ತು ಬೃಂದಾವನ ಇದೆ, ನೋಡ್ಬೋದು.
ಎಸ್, ಸಂಜೆ ಎಂಟು ಗಂಟೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಎಲ್ಲ ಫುಲ್ ಸುಸ್ತಾಗ್ಬಿಟ್ಟಿದ್ದು, ಎಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ರೂಮಲ್ಲಿ ರೆಸ್ಟ್ ಮಾಡ್ತಾ ಇದ್ವಿ. ಇವಾಗ ಇನ್ನೊಂದ್ಸಲ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ರಶ್ ಏನಾದ್ರು ಕಮ್ಮಿ ಇದ್ದರೆ ಇನ್ನೊಂದ್ಸಲ ಹೋಗಿ ದರ್ಶನ ಮಾಡ್ಕೊ ಬರ್ತೀವಿ, ಇಲ್ಲಾಂದರೆ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಬರ್ತೀವಿ. ನಮಗೆ ಈಗ ರಿಟರ್ನ್ ಟ್ರೈನ್ ಬಂದು ಇವತ್ತು ನೈಟು ಹನ್ನೆರಡು ಗಂಟೆಗೆ ಇರೋದು, ಹಾಗಾಗಿ ಸ್ವಲ್ಪ ಹೊತ್ತು ದೇವಸ್ಥಾನದ ಹತ್ರ ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ ಹೋಗ್ತಾ ಇದ್ವಿ. ಸೊ ಇಲ್ಲಿಂದ ವ್ಲಾಗ್ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ತಿರ್ಗೋ ಈ ಕಡೆ. ಇದು ನನ್ನ ಮಗಳ ಔಟ್ಫಿಟ್. ಸರಿಯಾಗಿ ಬನ್ನಿ, ಬೇಗ ರೆಡಿಯಾಗಿ ಹೊರಡೋಣ. ಇನ್ನೂ ರೆಡಿ ಆಗ್ತೋಡ ಮಗಳು, ಬೇಗ. ಮಧ್ಯಾಹ್ನ ಹಾಕೊಂಡಿದ್ದು ಕನ್ನಡಕ ಇನ್ನೂ ಬಿಚ್ಚೇ ಇಲ್ಲ.
ಬರ್ರಿ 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 ಒಂದ್ ರೌಂಡ್.
ಸುಮೋ ಪಕ್ಕದಲ್ಲೇ ಬತ್ತವಳಲೆ. ಹಾಂ, ವಿಡಿಯೋ ಇಲ್ಲಿಂದ ಹೊರಡ್ತಾ ಇದೀವಿ ಇವಾಗ. ಸೊ ಫೈನಲ್ ಹಂತಕ್ಕೆ ಬಂತು ನಮ್ಮ ರಾಯರ ದರ್ಶನದ ಪ್ರವಾಸ. ಸೊ ಇವಾಗ ಚೆಕ್ಔಟ್ ಮಾಡಿ, ರೂಮ್ ಚೆಕ್ಔಟ್ ಮಾಡಿ
ರೈಲ್ವೆ ಸ್ಟೇಷನ್ ಹೋಗ್ತಾ ಇದ್ದೀವಿ.
ಟ್ರೈನು ಒಂದೂವರೆ ಗಂಟೆ ಲೇಟಾಗಿ ಬರ್ತಾಯಿದೆ. ಹನ್ನೆರಡು ಗಂಟೆಗೆ ಬರಬೇಕಿತ್ತು, ಒಂದು ಗಂಟೆಗೆ ಸಿಗ್ತಾಯಿದೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಯಾವಾಗ ಬರ್ತೀವೋ ಗೊತ್ತಿಲ್ಲ ರಾಯರ ದರ್ಶನಕ್ಕೆ, ನೋಡೋಣ.
ಬಾಯ್ ಬಾಯ್.
ನೆಕ್ಸ್ಟು ನಮ್ಮ ಆಂಟಿಯವರೆಲ್ಲ ಬಂದಾಗ ಬರ್ತೀವಿ ಅನ್ಸುತ್ತೆ. ಈ ಸಲ ನಮ್ಮ ಆಂಟಿಯವ್ರು ಮಿಸ್ ಆಗಿಬಿಟ್ಟಿದ್ದಾರೆ, ಇವರಪ್ಪ ಅಮ್ಮ ಅಂಕಲ್ ಅಣ್ಣ ಆಂಟಿ ಮಿಸ್ ಆಗಿಬಿಟ್ಟಿದ್ದಾರೆ.
ಹ್ಮ್
ನೆಕ್ಸ್ಟ್ ಟೈಮ್ ನೋಡೋಣ.
ಬಾಯ್ ಬಾಯ್.
ಒಂದು ಕಾಲ ಆಗಿದೆ, ಇನ್ನೂ ರೈಲ್ವೆ ಸ್ಟೇಷನಲ್ಲೇ ಇದ್ದೀವಿ. ಹನ್ನೆರಡು ಗಂಟೆಗೆ ಬರಬೇಕಾಗಿದ್ದು ಟ್ರೈನು ಒಂದು ಕಾಲಾಗಿದ್ರೂ ಬಂದಿಲ್ಲ. ಇನ್ನೂ ಹಾಫ್ ಆನ್ ಅವರ್ ಆಗುತ್ತೆ ಅಂತ ತೋರಿಸ್ತಾ ಇದೆ. ಓ ನೋಡಬೇಕು ಗೈಸ್, ಇನ್ನು ಎಷ್ಟೊತ್ತಿರ್ತೀವೋ ಇನ್ನೂ ಇಲ್ಲೇ. ಎಲ್ಲರೂ ಫುಲ್ ಸುಸ್ತಾಗ್ಬಿಡ್ತೀವಿ ನಿದ್ದೆ ಇಲ್ಲದೆ. ನನ್ನ ಮಗಳು ಪಾಪ ಇಲ್ಲೇ ಮಲಗಿಲ್ಲ. ಏನೋ ಒಂದು ಅರ್ಧ ಗಂಟೆ ಕಾಲು ಗಂಟೆ ಅಂದರೆ ಕುತ್ಕೋಬೋದು, ಅವರ್ಗಟ್ಟಲೆ ಕಾಯೋದಂದರೆ ತುಂಬ ಕಷ್ಟ ಅಪ್ಪ. ಅದರಲ್ಲೂ ರೈಲ್ವೆ ಸ್ಟೇಷನಲ್ಲಿ ಇಷ್ಟೊಂದು ಲೇಟ್ ಆಗುತ್ತೆ ಅಂದಿದ್ರೆ ನಾವು ರೂಮಲ್ಲೇ ವೆಯ್ಟ್ ಮಾಡ್ಬೋದಾಗಿತ್ತು ಅನ್ಸುತ್ತೆ. ಟ್ರೈನ್ ಬರೋದು ಲೇಟ್ ಆಗಿರೋದ್ರಿಂದ ಸರ್ವಜಿತ್ ಅವರು ಡ್ಯಾನ್ಸ್ ಮಾಡಿ ಎಲ್ಲರನ್ನೂ ಎಂಟರ್ಟೈನ್ ಮಾಡ್ತಾರೆ ಇವಾಗ. ಸರ್ವಜಿತ್ ಕಮಾನ್.
ಇವ್ ಇವಳು ಅವಳಲ್ಲ, ಇವಳು ಸೊಳ್ಳೆ ಹೋದ್ರು ನಗಾಡ್ತಾಳೆ ಗೈಸ್ ನೋಡಿ.
ಸೊ ಏನಂದರೆ ನಮಗೆ ಬರುವಾಗ ಟ್ರೈನು ನಮಗೆ ಸರಿಯಾಗಿ ಸಿಗಲಿಲ್ಲ. ಹನ್ನೆರಡು ಗಂಟೆಗೆ ಬರಬೇಕಿತ್ತು ಟ್ರೈನು, ಒಂದು ಮುಕ್ಕಾಲಾದರೂ ಬಂದಿರಲಿಲ್ಲ. ಒಂದು ಮುಕ್ಕಾಲಷ್ಟೊತ್ತಿಗೆ ಒಂದು ಐವತ್ತು ಅನ್ಕೋತೀನಿ ನಮಗೆ ಟ್ರೈನ್ ಸಿಕ್ಕಿದಾಗ. ಸೊ ಅಷ್ಟೊಂದು ಸ್ವಲ್ಪ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಎಲ್ಲರಿಗೂ ಸುಸ್ತಾಗ್ಬಿಟ್ಟಿತ್ತು, ನಿದ್ರೆ ಇಲ್ಲ ಏನಿಲ್ಲ. ಏನಂದರೆ ಇಷ್ಟೊಂದು ಲೇಟಾಗಿ ಬರುತ್ತೆ ಅನ್ನೋದಿದ್ದರೆ ನಾವು ಮಂತ್ರಾಲಯದಲ್ಲೇ ರೂಮಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಬೋದಾಗಿತ್ತು, ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದಾಗಿತ್ತು ಅನಿಸ್ತು. ಸೊ ನಮಗೆ ಟ್ರೈನ್ ಸಿಕ್ಕಿದಾಗ ಒಂದು ಮುಕ್ಕಾಲು. ಸೊ ಅಲ್ಲಿಂದ ಹೊರಟು ನಮಗೆ ಡೈರೆಕ್ಟು ವಾಪಸ್ ರಿಟರ್ನ್ ಟಿಕೆಟ್ ನಮಗೆ Mysore ಗೆ ಡೈರೆಕ್ಟಾಗಿ ಸಿಗಲಿಲ್ಲ ಬುಕ್ ಮಾಡುವಾಗಲೇ. ಸೊ ಹಂಗಾಗಿ ನಾವು ಬೆಂಗಳೂರು ಯಶವಂತಪುರಕ್ಕೆ ಬುಕ್ ಮಾಡಿಕೊಂಡು ಅಲ್ಲಿಂದ ಬಸ್ಸಲ್ಲಿ ಬಂದುಬಿಟ್ವಿ Mysore ಗೆ. ಸೊ ಯಶವಂತಪುರದಿಂದ ಯಾರೂ Mysore ಗೆ ಟ್ರೈನಲ್ಲಿ ಬರೋಕ್ಕೆ ರೆಡಿ ಇರಲಿಲ್ಲ. ಸೊ ಹಂಗಾಗಿ ಬಸ್ಸಲ್ಲಿ ಹೋಗ್ಬಿಡೋಣ, ಎ ಸಿ ಬಸ್ಸಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಆಗಿತ್ತು. ಹಾಗಾಗಿ ನಾವು ಇವಾಗ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. Mysore ಗೆ ಬಸ್ಸಲ್ಲಿ ಬಂದ್ವಿ. ಸೊ ಇದಾಗಿತ್ತು ನಮ್ಮ ಮಂತ್ರಾಲಯ ಪ್ರವಾಸದ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಈ ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲದಕ್ಕಿಂತ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Thanks for watching.